ಚೌತಿಯಂದು ಈ ಮನೆ ಮನೆಗೂ ದಯಮಾಡಿ ಹರಸು ಎಂದು ನಿನ್ನ ಸನ್ನಿಧಾನದಿ ತಲೆ ಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ದಾವಣಗೆರೆ ಜಿಲ್ಲೆಯ ಯಮ್ಮನಬೇದೂರಿನಲ್ಲಿ ಜನಿಸಿ ಇವರು ಇಬ್ಬರು ಹಿರಿಯ ಮಗನಾಗಿ ಹಾಗೆಯೇ ಮತ್ತೆ ಸಹೋದರನು ಸಹಿತ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಬ್ಬರು ಪುತ್ರರಿದ್ದಾರೆ. ಒಬ್ಬರು ಸಾಫ್ಟ್ವೇರ್ ಇಂಜಿನಿಯರು, ಇನ್ನೊಬ್ಬರು BCom degree ಮುಗಿದಿದೆ. ಇವರು ಸತತವಾಗಿ 33 ವರ್ಷಗಳ ಕಾಲ ಪಶುಪಾಲನೆಯ ಇಲಾಖೆಯಲ್ಲಿ ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿ ಉತ್ತಮ ಸೇವೆ ಮಾಡಿದ್ದಾರೆ. 3 ವರ್ಷಗಳ ಕಾಲ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರಿನಲ್ಲಿ ಚಳ್ಳಕೆರೆಯಲ್ಲಿ ಕಾರ್ಯನಿರ್ವಹಿಸಿ, ತದನಂತರ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಬಾಲವಳ್ಳಿ, ಕುಂಬ್ಳೂರು, ಜಿಗಳಿ, ಗಂಗನರ್ಸಿ, ಬೆಳ್ಳೂಡಿ ಮತ್ತು ಇನ್ನಿತರ ಎಲ್ಲ ಕೇಂದ್ರ ಸ್ಥಾನಗಳಲ್ಲಿ ಮತ್ತು ಹರಿಹರ ಮತ್ತು ಮಲೆಬೆನ್ನೂರಿನಲ್ಲೂ ಸಹಿತ ಪದೋನ್ನತಿ ಹೊಂದಿ ಉತ್ತಮ ಸೇವೆ ಸಲ್ಲಿಸಿ ಸಮಾಜಮುಖಿ ಕೆಲಸವನ್ನು ನಿರ್ವಹಿಸಿ ಶಾಸಕರು ಹೇಳಿದಂತೆ ಸುಮಾರು 25 ವರ್ಷಗಳ ಕಾಲ ಸರ್ಕಾರಿ ನೌಕರ ಸಂಘದ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ನಿರ್ದೇಶಕರಾಗಿ, ಸಂಘಟನಾ ಕಾರ್ಯದರ್ಶಿಯಾಗಿ, ತದನಂತರ ಅಧ್ಯಕ್ಷರಾಗಿ, ಗೌರವ ಅಧ್ಯಕ್ಷರಾಗಿ ಎಲ್ಲ ಹುದ್ದೆಗಳನ್ನು ಅನುಭವಿಸಿ ಸಮಾಜಮುಖಿ ಕೆಲಸವನ್ನು ನಿರ್ವಹಿಸಿ ಇವತ್ತು ನಿವೃತ್ತರಾಗಿದ್ದಾರೆ. ನಿನ್ನೆ ನಿವೃತ್ತರಾಗಿದ್ದಾರೆ. ಅವರ ಒಂದು ಮುಂದಿನ ಜೀವನ ತುಂಬ ಸಂತೋಷಕರವಾಗಿರಲಿ ಮತ್ತು ಹೆಚ್ಚಿನ ಆರೋಗ್ಯವನ್ನು ದೇವರು ದಯಪಾಲಿಸಲಿ, ಮುಂದಿನ ಜೀವನ ಅವರಿಗೆ ಒಳ್ಳೆಯದಾಗಲಿ ಅಂತ ಶುಭ ಹಾರೈಸಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಸಮಸ್ತ ಇಲಾಖೆಯ ನೌಕರ ಬಂದವರಿಂದ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ.
ವೇದಿಕೆ ಮೇಲೆ ಭೂಮಣ್ಣ ಅವರ ಹಾಗೂ ಸರ್ಕಾರಿ ನೌಕರರ ಸಂಘದ ಬೇರೆ ಬೇರೆ ಜವಾಬ್ದಾರಿ ಹೊತ್ತಂಥವರು ಹಾಗೂ ಮಾಜಿ ಅಧ್ಯಕ್ಷರುಗಳೇ, ಈ ಒಂದು ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸರ್ಕಾರಿ ನೌಕರರ ಬಂಧುಗಳೇ ಹಾಗೂ ಭೂಮಣ್ಣನವರ ಆತ್ಮೀಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮಾಧ್ಯಮ ಮಿತ್ರರೇ, ಅನೇಕ ವರ್ಷಗಳಿಂದ ಹರಿಹರದಲ್ಲಿ ವೆಟರ್ನರಿ ಡಿಪಾರ್ಟ್ಮೆಂಟ್ನಲ್ಲಿ ಸೇವೆಯನ್ನು ಮಾಡುತ್ತಾ, ಇದರ ಜೊತೆ ಜೊತೆಯಲ್ಲಿ ತಾಲೂಕಿನ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳಲ್ಲೂ ಕೂಡ ತೊಡಗಿಸಿಕೊಂಡಿದ್ದಲ್ಲದೆ ಸರ್ಕಾರಿ ನೌಕರರ ಸಂಘದಲ್ಲೂ ಕೂಡ ಬಹಳಷ್ಟು ಜವಾಬ್ದಾರಿಯನ್ನು ತೆಗೆದುಕೊಂಡು ಸರ್ಕಾರಿ ನೌಕರಿ ಅಷ್ಟೇ ಅಲ್ಲ, ಎಲ್ಲ ಜವಾಬ್ದಾರಿಗಳನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿ ಈ ದಿನ ನಿವೃತ್ತಿ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಇವತ್ತು ಸರ್ಕಾರಿ ನೌಕರ ಸಂಘದ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಭೂಮಣ್ಣ ಇರ್ಬೋದು, ವಿಜಯ್ ಮಹಾಂತೇಶ್ ಇರ್ಬೋದು, ಹೊರ್ಕೇರಿಯವರು ಇರ್ಬೋದು, ಅಂಗಡಿಯವರು ಇರ್ಬೋದು, ಎಲ್ಲರೂ ಹರಿಹರದಲ್ಲಿ ರಾಜಕೀಯ
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳೇ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸರ್ಕಾರಿ ನೌಕರ ಬಂಧುಗಳೇ, ಆಹ್ವಾನಿತರೇ, ಆತ್ಮೀಯರೇ, ಬಂಧು ಬಾಂಧವರೇ, ಪತ್ರಿಕಾ ಮಿತ್ರರೇ, ಕ್ರಿಯಾಶೀಲರಾಗಿರ್ತಾರೆ, ಯಾರು ಜನಪರವಾಗಿರ್ತಾರೆ, ಯಾರು ಜಾತಿ ಮತ ಪಂಥಗಳನ್ನ ಹೊರತುಪಡಿಸಿ ಎಲ್ಲರೊಟ್ಟಿಗೆ ಬೆರೆತು ಕೆಲಸ ಮಾಡಿರ್ತಾರೆ, ಅಂಥವ್ರಿಗೆ ಸಹಜವಾಗಿ ಬೀಳ್ಕೊಡುಗೆ ಸಮಾರಂಭ ಮಾಡ್ತಾರೆ ಅಂತ ನಾನು ಕೇಳಿದ್ದೆ. ನಾನು ಕಂಡಂಗೆ ನಾನು ವಿಧಾನ ಪರಿಷತ್ ಸದಸ್ಯನಾಗಿ, ಶಾಸಕನಾಗಿ ಕೆಲಸ ಮಾಡಿದಂಥ ಅವಧಿನಲ್ಲಿ ಯಾವುದೇ ಒಬ್ಬ ಸರ್ಕಾರಿ ನೌಕರನಿಗೆ, ಪದಾಧಿಕಾರಿಗೆ ಈ ರೀತಿ ಕರೆದು ಗೌರವಿಸಿ ಮಾಡಿದ ಕಾರ್ಯವನ್ನ ಸ್ಮರಣೆ ಮಾಡ್ತಕ್ಕಂಥ ಕೆಲಸ ಈ ತಾಲೂಕಿನಲ್ಲಿ ಆಗಿರಲಿಲ್ಲ. ಭೂಮೇಶ್ ಅವರ ಈ ಕಾರ್ಯಕ್ರಮ ಸ್ಮರಣೀಯ ಒಂದು ಆದರ್ಶ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಕೆಲವರು ನಾನು ಬಹಳ ಕೆಲಸ ಮಾಡಿದ್ದೀನಿ, ನಾನು ಬಹಳ ಸೇವೆ ಮಾಡಿದ್ದೀನಿ ಅಂತ ಅವರವರೇ ತೋರಿಸ್ಕೊಳಕ್ ಅವರವರೇ ಕೆಲವರು ಕಾರ್ಯಕ್ರಮ ಮಾಡ್ಕೊಳ್ತಾರೆ. ಆದ್ರೆ ಸಂಘದ ವತಿಯಿಂದ ನೌಕರೆಲ್ಲರೂ ಸೇರಿ ನೀನು ಒಳ್ಳೆ ಕೆಲಸ ಮಾಡಿದೀಯ, ನಿನ್ನ ಸೇವೆ ಇನ್ನೂ ಅನಿವಾರ್ಯ ಇತ್ತು, ಆದ್ರೆ ವಯಸ್ಸಿನ ಪರಿಮಿತಿಯಲ್ಲಿ 60 ತುಂಬಿದ ಮೇಲೆ ಸಹಜವಾಗಿ ಸರ್ಕಾರಿ ನೌಕರರು ನಿವೃತ್ತಿ ಆಗ್ತಕ್ಕಂಥ ಪರಿಪಾಠದಲ್ಲಿ ನೀವು ನಿವೃತ್ತಿ ಆಗ್ತಾ ಇದ್ದೀರಾ. ಆದ್ರೆ ನಿಮ್ಮ ಪ್ರವೃತ್ತಿ ಸದಾ ಕ್ರಿಯಾಶೀಲವಾಗಿರ್ಬೇಕು ಅಂತ ಹೇಳಿ ಅವ್ರಿಗೆ ಏನು ಸ್ಫೂರ್ತಿ ಕೊಡ್ಲಿಕ್ಕೆ ಇದು ಕಾರ್ಯಕ್ರಮ ಅಂತ ನಾನು ಭಾವಿಸಿದ್ದೇನೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಸರ್ಕಾರಿ ನೌಕರರು ಬಹಳ ಒತ್ತಡದಲ್ಲಿ ಕೆಲಸ ಮಾಡ್ತಾರೆ ಸಹಜವಾಗಿ. ಈ ರಾಜಕೀಯ ವ್ಯವಸ್ಥೆಯಲ್ಲಿ ಸರ್ಕಾರಗಳು ಬದಲಾದಾಗಂತೂ ಕೆಲವರ ಪರಿಸ್ಥಿತಿ ಹೇಳ್ತೀರ್ತು. ಯಾಕಂದ್ರೆ ಒಬ್ಬೊಬ್ರಿಗೆ ಒಬ್ಬೊಬ್ರು ಅಂಟ್ಕೊಂಡ್ಬಿಟ್ಟಿರ್ತಾರಲ್ಲ, ಒಬ್ಬೊಬ್ರು ಅಂಟ್ಕೊಂಡ ಮೇಲೆ ರಾಜಕೀಯ ವ್ಯವಸ್ಥೆ ಬದಲಾದಾಗ ಅವರನ್ನ ಗುರಿ ಮಾಡಿ ಅವ್ರಿಗೆ ದ್ವೇಷ ಮಾಡ್ತಕ್ಕಂಥ, ಅವ್ರನ್ನ ಎತ್ತಂಗಡಿ ಮಾಡ್ತಕ್ಕಂಥ, ಅಥವಾ ಅವ್ರನ್ನ ಏನಾದರೂ ಮಾಡಿ ಅವ್ರಿಗೆ ವ್ಯವಸ್ಥೆನಲ್ಲಿ ಅವರಿಗೆ ಪಾಠ ಕಲಿಸ್ತಕ್ಕಂಥ ನಿಟ್ಟಿನಲ್ಲಿ ರಾಜಕೀಯ ನಾಯಕರುಗಳು ಮುಂದಾಗ್ತಾರೆ. ಆದ್ರೆ ಸರ್ಕಾರಿ ನೌಕರರಿಗೆ ಒಂದು ಕಿವಿ ಮಾತು ಹೇಳ್ತೀನಿ. ಆದ್ರೆ ಭೂಮೇಶ್ ಒಳ್ಳೆ ಮನುಷ್ಯ. ಆ ಉಮಣ್ಣ ಮುಂಚೆ MLA PA ಆಗಿ ಕೆಲಸ ಮಾಡಿ ಹೆಂಗ್ ಮಾಡ್ಬೇಕು ಅನ್ನೋದನ್ನ ಕಲಿಸ್ಬಿಟ್ಟದ ಭೂಮೇಶ್ಗೆ. ಹಂಗಾಗಿ PA ಆದರೂ ಈ ಸರ್ಕಾರಿ ಕಚೇರಿನಲ್ಲಿ ಪ್ರಾಮಾಣಿಕವಾಗಿ ಎಷ್ಟು ಪ್ರಾಮಾಣಿಕವಾಗಿ ನೀವು ಕೆಲಸ ಮಾಡ್ತೀರಿ ಅನ್ನೋದು ನಿಮ್ಮ ಆತ್ಮಕ್ಕೆ ಗೊತ್ತಿರುತ್ತೆ. ನಿಮ್ಮ ಆತ್ಮಶೋಧನೆ ನೀವೇ ಮಾಡ್ಕೊಂಡ್ರೆ ಹೆಂಗ್ ನಡ್ಕೊಂಡಿರ್ತೀರಿ ಯಾರ್ಯಾರ ಮುಂದೆ ಯಾವ ಕಾಲದಲ್ಲಿ ಅನ್ನೋದು ಸುಮ್ಮನೆ ನೀವೇ ಕೂತು ಯೋಚನೆ ಮಾಡಿದ್ರೆ ತಪ್ಪು ಮಾಡಿದ್ರೆ ಪಶ್ಚಾತ್ತಾಪ ಆಗುತ್ತೆ, ಕರೆಕ್ಟಾಗಿ ಮಾಡಿದ್ರೆ ನಿಮ್ಗೆ ಹೆಗ್ಗಳಿಕೆ ಬರುತ್ತೆ.
ಈ ಹರಿಹರ ತಾಲೂಕಿಗೆ ನಾನು 1994ನೇ ಇಸ್ವಿಗೆ ಬಂದು ಇಲ್ಲಿವರೆಗೂ 30 ವರ್ಷಗಳ ಕಾಲ ಸತತವಾಗಿ ಹರಿಹರ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಸೇವೆ ಸಲ್ಲಿಸಿದ್ದೇನೆ. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರು, ಜನಪ್ರತಿನಿಧಿಗಳು, ಸಾರ್ವಜನಿಕರು, ನನ್ನ ಸಮಾಜದ ಬಂಧುಗಳು, ಎಲ್ಲ ವಿವಿಧ ಸಮುದಾಯಗಳ ನಾಯಕರು ನನ್ನನ್ನು ಅತ್ಯಂತ ಪ್ರೀತಿಯಿಂದ ಈ ತಾಲೂಕಿನಲ್ಲಿ ಅನ್ನವನ್ನು ಹಾಕಿ ಸಾಕಿದ್ದೀರಾ, ಬೆಳೆಸಿದ್ದೀರಾ, ಪ್ರೀತಿಸಿದ್ದೀರಾ. ಇದೆಲ್ಲದಕ್ಕೆ ನನ್ನ ವೈಯಕ್ತಿಕವಾಗಿ ಹಾಗೂ ಕುಟುಂಬದ ಪರವಾಗಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ವಿಶೇಷವಾಗಿ ನಾನು ಕರ್ತವ್ಯ ನಿರ್ವಹಿಸಿದಂಥ ಕೇಂದ್ರ ಸ್ಥಳಗಳಲ್ಲಿ ನಾನು ಪ್ರಮುಖ ಮೂರು ಸ್ಥಳಗಳನ್ನು ನೆನೆಸ್ಕೊಳ್ಳೇಬೇಕು. ಮೊದಲನೇದಾಗಿ ಕುಂಬಳೂರು, ಅದು ನನ್ನ ಸ್ವಂತ ಊರು ಥರ ಇತ್ತು. ಅಲ್ಲಿನ ಜನ ನನ್ನ ಸಮುದಾಯದಕ್ಕಿಂತ ಇತರ ಸಮುದಾಯಗಳು ನನ್ನನ್ನು ಮನೆ ಮಗನಂತಾಗಿ ಅಲ್ಲಿ ಕಂಡ್ರು, ಪ್ರೀತಿಸಿದ್ರು. ಹಾಗಾಗಿ ಕುಂಬಳೂರು, ಬೆಳ್ಳೂಡಿ ಮತ್ತು ಗಂಗನರ್ಸಿ ಈ ಗ್ರಾಮದ ಜನರನ್ನು ನಾನು ಎಂದೆಂದೂ ಜೀವನದಲ್ಲಿ ಮರೆಯಕ್ಕೆ ಸಾಧ್ಯ ಇಲ್ಲ. ಈ ವಿಶೇಷವಾಗಿ ಮೂರು ಗ್ರಾಮಗಳ ಜನರಿಗೆ ನಾನು ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಈ ತಾಲೂಕಲ್ಲಿ ಬೇರೆ ಜಾಗದಲ್ಲಿ ಕೆಲಸ ಮಾಡಿದ್ದೀನಿ, ಎಲ್ಲರೂ ಪ್ರೀತಿ ಮಾಡಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಾನು ಕರ್ನಾಟಕ ರಾಜ್ಯ ನೌಕರರ ಸಂಘಕ್ಕೆ ಕಳೆದ 25 ವರ್ಷಗಳ ಹಿಂದೆ ಇಲ್ಲಿ ನಾನು ಪ್ರವೇಶ ಮಾಡಿದೆ. ಅಲ್ಲಿ ಬಂದು ಸಂಘಟನಾ ಕಾರ್ಯದರ್ಶಿಯಾಗಿ ಕಾರ್ಯ.